ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ನಾನು ಶ್ವೇತಾ. ಇವತ್ತಿನ ವಿಡಿಯೋ ಕಂಪ್ಲೀಟ್ ಆಗಿ ಸ್ಪೆಷಲ್ ಆಗಿರುವಂಥ ವಿಡಿಯೋ ಆಗಿರುತ್ತೆ. ಸೊ ವರಮಹಾಲಕ್ಷ್ಮಿ ಫೆಸ್ಟಿವಲ್ಗೆ ಏನಾದರೂ ಡೆಕೋರೇಷನ್ ನೋಡ್ತಾ ಇದ್ದರೆ ಅಥವಾ ವೆಡ್ಡಿಂಗ್ ಪ್ಲಾನಿಂಗ್ ಏನಾದ್ರು ನೋಡ್ತಾ ಇದ್ದರೆ ಅಥವಾ ಯಾವುದೇ ಆದ ಫಂಕ್ಷನ್ಗೆ ನೀವು ಏನಾದ್ರು ಪ್ಲ್ಯಾನಿಂಗ್ ಮಾಡ್ತಾ ಇದ್ದರೆ, ಸೊ ಇದೊಂದು ವರ್ತ್ಫುಲ್ ವಿಡಿಯೋ. Because ಮುಂದೆ ಬರುವಂಥ ಸೀಸನ್ ಬಂದುಬಿಟ್ಟು ಕಂಪ್ಲೀಟ್ ಆಗಿ ಫಂಕ್ಷನ್ ಇರೋವಂಥ ಅಥವಾ ಫೆಸ್ಟಿವಲ್ ಅಂತ ಬಂದರೆ ವರಮಹಾಲಕ್ಷ್ಮಿ, ಗಣೇಶ, ದಸರಾದಲ್ಲಿ ದುರ್ಗೆ ಮಾತೆಯರನ್ನ ಕೂರಿಸ್ತಾರೆ. ಇದಕ್ಕೆಲ್ಲ ಡೆಕೋರೇಷನ್ ಮಾಡಿ ಕೂಡ ಕೂರಿಸ್ತಾರೆ. ಇದಕ್ಕೆ ತುಂಬಾ ನೆಸೆಸಿಟಿ ಇರುತ್ತೆ. ಸೊ ಅವರಿಗೆಲ್ಲ ಇದೊಂದು ಬ್ಯೂಟಿಫುಲ್ ಆಗಿರುವಂಥ ವಿಡಿಯೋ. ಏನಾದ್ರು ಪ್ಲ್ಯಾನ್ ಮಾಡ್ತಿದ್ರೆ ಡೆಫಿನೆಟ್ ಆಗಿ ಇವರನ್ನ ಕಾಂಟ್ಯಾಕ್ಟ್ ಮಾಡಿ. ಈ ಫರ್ಮ್ ನೇಮ್ ಬಂದುಬಿಟ್ಟು ಇನ್ಫೈನೈಟ್ ವೆಡ್ಡಿಂಗ್ ಪ್ಲಾನರ್ ಅಂತೇಳಿ. ಸೊ ಹೆಸರು ಹೇಳ್ತಿರುವಾಗಲೇ ಗೊತ್ತಾಗುತ್ತೆ, ಇವ್ರದ್ದು ಕಂಪ್ಲೀಟ್ ಆಗಿ ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ತಾರೆ. ಈವೆಂಟ್ ಯಾವುದೇ ಈವೆಂಟ್ ಇದ್ರೂ ಕೂಡ ಕಂಪ್ಲೀಟಾಗಿ ಅವರೇ ವಹಿಸ್ಕೊಂಡು ಎಲ್ಲ ಅರೇಂಜ್ಮೆಂಟು ಇವರೇ ಮಾಡಿಕೊಡ್ತಾರೆ. ಸೊ ಏನು ನೋಡ್ತಾ ಇದ್ದೀರಾ, ಈ ವಿಡಿಯೋ ಎಲ್ಲ ಬಂದುಬಿಟ್ಟು ಇವರೇ ಅರೇಂಜ್ ಮಾಡಿರೋದು. ಫೋಟೋಗ್ರಫಿ ಕೂಡ ಇವ್ರದ್ದೇ ಆಗಿರುತ್ತೆ. ಇವ್ರದ್ದೇ ಟೀಮ್ ವರ್ಕಲ್ಲಿ 250 ಮೆಂಬರ್ಸ್ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಕಂಟಿನ್ಯೂಸ್ ಆಗಿ ಲಾಸ್ಟ್ 18 ಇಯರ್ಸಿಂದನೂ ಕೂಡ ಇವರು ಈ ಫೀಲ್ಡಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಇದರ ಈವೆಂಟ್ ಮ್ಯಾನೇಜ್ಮೆಂಟ್ ಅಂತೇಳಿ ಬಂದರೆ ಎಲ್ಲ ಈವೆಂಟಲ್ಲೂ ತುಂಬ ಬೇಸಿಕ್ ಏನು ಪ್ಯಾಕೇಜ್ ಅಂತ ಹೇಳಿದ್ರೆ 2500 ರುಪೀಸ್ ಪ್ಯಾಕೇಜು. ಇಷ್ಟು ಕಡಿಮೆ ಬಜೆಟಲ್ಲಿ ಯಾರೂ ಕೂಡ ಮಾಡೋದಿಲ್ಲ ನಿಮಗೆ. ಅಷ್ಟು ಕಡಿಮೆ ಬಜೆಟಲ್ಲಿ ಒಳ್ಳೆ ಒಂದು ಪ್ಯಾಕೇಜ್ ಕೊಟ್ಟಿದ್ದಾರೆ. ಸೊ ಕಂಪ್ಲೀಟಾಗಿ ವರ್ತ್ಫುಲ್ಲಾಗಿ ನೀವು ಇವ್ರ ಹತ್ರ ಏನು ಈವೆಂಟ್ ಮ್ಯಾನೇಜ್ಮೆಂಟ್ನ ಮಾಡಿಸ್ಕೋಬೋದು. ಅಂದರೆ ಡೆಕೋರೇಷನ್ ಆಗಲಿ ಅಥವಾ ಕ್ಯಾಟ್ರಿಂಗ್ ಆಗಲಿ, ಫೋಟೋಗ್ರಫಿ ಆಗಲಿ, ಮತ್ತು pre wedding shoot, house warming ಆಗಲಿ ಅಥವಾ ಬೇಬಿ ಶವರ್ ಅಥವಾ ನೇಮಿಂಗ್ ಸೆರೆಮನಿ, ನಾಮಕರಣ. ಸೊ ಈ ಥರ ಯಾವುದೇ ರೀತಿಯ ಫಂಕ್ಷನ್ಸ್ಗಾದರೂ ಇವರು ಎಲ್ಲ ಡೆಕೋರೇಷನ್ ಕೂಡ ಪ್ರತಿಯೊಂದು ಅರೇಂಜ್ಮೆಂಟ್ಸು ಇವ್ರು ಮಾಡಿಕೊಡ್ತಾರೆ. ಸೊ ಒಂದ್ಸಲ ಡೈರೆಕ್ಟಾಗಿ ಅವರನ್ನು ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮಗೆ ಎಲ್ಲದನ್ನು ಡೀಟೇಲಾಗಿ ತಿಳಿಸ್ಕೊಡ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಲಿಟಲ್ ಬಿಟ್ ಆಗಿ ಅವರು ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಅವ್ರದ್ದು ಪ್ಲ್ಯಾನಿಂಗ್ ಮತ್ತು ಮ್ಯಾನೇಜ್ಮೆಂಟ್ ಬಗ್ಗೆ ನಿಮಗೆ ಕ್ಲಿಯರಾಗಿ ಐಡಿಯಾ ಬರುತ್ತೆ. ಸೊ ಬನ್ನಿ ನೋಡೋಣ. ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸ್ವಾಗತ. Welcome back to ನನ್ನ channel Shrigandha vlog.
Hello sir.
Hello ಮ್ಯಾಮ್,
ನಾನು ಶ್ವೇತಾ.
ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಮ್ಯಾಮ್. ಚೆನ್ನಾಗಿದೆ ಮ್ಯಾಮ್, ನೀವು ಚೆನ್ನಾಗಿದ್ದೀರಾ?
ಹಾಂ ಸರ್, ಹೌದು, ಚೆನ್ನಾಗಿದ್ದೀನಿ. ಸರ್, ನಿಮ್ಮದು ಫರ್ಮ್ ಬಗ್ಗೆ ಒಂದ್ಸಲ ನನ್ನ ವ್ಯೂವರ್ಸ್ಗೆ ತಿಳಿಸ್ಕೊಟ್ಬಿಡಿ ಸರ್.
ಎಸ್ ಮ್ಯಾಮ್, ಇದು firm name Infinite Wedding Planner ಅಂತ.
ಓಕೆ.
2014 startup company ma'am. Yes ma'am, is startup company ma'am.
2014 ಇಂದ startup ಆಗಿರೋದು. Actually Basically ನಿಮ್ಗೆ ಏನು experience ಆಗಿದೆ sir?
More than 18 years experience ಇದೆ ma'am.
More than 18 years experience ಇದೆ.
Yes ma'am.
ಓಕೆ, ಏನೇನು ಇವೆಂಟ್ ಮ್ಯಾನೇಜ್ ಮಾಡ್ಕೊಡ್ತೀರಾ ಸರ್?
ಮ್ಯಾಮ್, ನಾವು ಬರ್ಡೇ ಮಾಡ್ತಾ ಇದೀವಿ, ನೇಮಿಂಗ್ ಸೆರೆಮನಿ ಮಾಡ್ತಾ ಇದೀವಿ, engagement, weddings, baby shower, A to Z ಮಾಡ್ತಾ ಇದೀವಿ ma'am.
ಹ್ಞೂ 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 A to Z ಮಾಡ್ಕೊಡ್ತೀರಾ?
Yes ma'am.
So ಈಗ ವೆಡ್ಡಿಂಗ್ ಅಂತ ಬಂದ್ರೆ ಅಥವಾ ಬೇಬಿ ಶವರ್ ಅಂತ ಬಂದ್ರೆ,
ಈಗ ನೋಡಿ ಮೇಡಮ್, ನಾವು ಫ್ಲವರ್ ಡೆಕೋರೇಷನ್ ಮಾಡ್ತಾ ಇದೀವಿ, ಫೋಟೋಗ್ರಫಿ ಮಾಡ್ತಾ ಇದೀವಿ, ಕ್ಯಾಟ್ರಿಂಗ್ ಮಾಡ್ತಾ ಇದೀವಿ, A to Z service ಮಾಡ್ಕೊಡ್ತಾ ಇದೀವಿ ಮ್ಯಾಮ್.
ಈಗ ಮಗುಗೆ ನಾಮಕರಣ ಅಂತಂದ್ರೆ ಮಗು ನಾಮಕರಣಕ್ಕೆ ಬೇಕಾಗಿರೋ
ಎಸ್ ಮ್ಯಾಮ್, ನಾಮಕರಣಕ್ಕೆ ಬೇಕಾಗಿರೋದಂತೆ ಎಲ್ಲ ಎಂತ ಹೌದು ಮಾಡ್ತಾ ಇದೀವಿ ಮೇಡಮ್.
ಎಲ್ಲದನ್ನು ರೆಡಿ ಮಾಡ್ಕೊಡ್ತೀರಾ? ಓಕೆ ಓಕೆ, ಅಂದ್ರೆ ಕಸ್ಟಮರ್ಸ್ ಇವಾಗ ಒಂದು ಪ್ಯಾಕೇಜ್ ಅಲ್ಲಿ ತಗೊಂಡ್ ಬಂದ್ರೆ ಆಯ್ತು, ಎಲ್ಲ ನೀವೇ ನೋಡ್ಕೊಂಡ್ಬಿಡ್ತೀರಾ?
ಎಲ್ಲ ನಾವೇ ಎಲ್ಲ ನೋಡಿ ಮಾಡ್ತೀವಿ.
ಓಕೆ ಓಕೆ, ಈಗ ವೆಡ್ಡಿಂಗ್ ಅಂತ ಬಂದ್ರೆ ಈಗ ಕಮಿಂಗ್ ಸೀಸನ್ ಬಂದ್ಬಿಟ್ಟು ಫೆಸ್ಟಿವಲ್ ಬರ್ತಾ ಇದೆ.
ಈ ಕಮಿಂಗ್ ಸೀಸನ್ ನೋಡಿ ಮೇಡಮ್, ಇದು ವರಮಹಾಲಕ್ಷ್ಮಿ ಬರ್ತಾ ಇದೆ, ಗಣೇಶ ಚತುರ್ಥಿ ಬರುತ್ತೆ, ನವರಾತ್ರಿ ಬರ್ತಾ ಇದೆ.
ಹ್ಮ್
ಇದು ಬೇಕಾಗಿದಂತ ಫ್ಲವರ್ ಡೆಕೋರೇಷನ್ ಮಾಡ್ತಾ ಇದೀವಿ, ಮೇಕಪ್ ಮಾಡ್ತಾ ಇದೀವಿ, ಹೇರ್ ಸ್ಟೈಲ್ ಮಾಡ್ತಾ ಇದೀವಿ.
ಹ್ಮ್ Sari draping ಕೂಡ ಅದು ವರಮಹಾಲಕ್ಷ್ಮಿಗೆ ಮಾಡ್ಕೊಡ್ತೀರಾ?
A to ಹೌದು.
ಸೊ ಕೆಲವು ಕಡೆ ನಾನು ನೋಡಿದ್ದೀನಿ ಈಗ.
ಹೌದು ಮ್ಯಾಮ್, ಸಾರಿ ಡ್ರಾಪಿಂಗ್ ಮಾಡ್ತಾ ಇದೀವಿ. ಬಾಗಿಲಿಗೆ ತೋರಣ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಇದು ವರಮಹಾಲಕ್ಷ್ಮಿಗೆ ಬ್ಯಾಕ್ ಡ್ರಾಪ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಬ್ಯಾಕ್ ಡ್ರಾಪ್ ಮಾಡ್ಕೊಡ್ತೀರಾ.
ಹೌದು.
ಗಣೇಶಂಗ್ ಅಂತ ಬಂದ್ರು ಈಗ
ಅದು ಗಣೇಶಗ ಬಂತು ಅಂತ ಅಂದ್ರೆ ನಾವು ಮಂಟಪ ಮಾಡ್ತಾ ಇದೀವಿ, ಗಣೇಶ ಮಂಟಪ ಮಾಡ್ತಾ ಇದೀವಿ. ಅದಕ್ಕೊಂದು ಇದು ಬೇಸಿಕ್ ಪ್ಯಾಕೇಜ್ ಅಂತ ನಮ್ಮಲ್ಲಿ ಬಂದು 2500 ಇಂದ ಸ್ಟಾರ್ಟ್ ಆಗುತ್ತೆ ಮ್ಯಾಮ್.
2500 ಇಂದನೂ ನಿಮ್ಮ ಹತ್ರ ಪ್ಯಾಕೇಜ್ ಅಲ್ಲಿ ಶುರು ಆಗುತ್ತೆ.
ಹೌದು ಮ್ಯಾಮ್. ಹೌದು ಮ್ಯಾಮ್.
ಸೊ ಯಾರು ನೋಡ್ತಾ ಇದ್ರೆ, ಡೆಕೋರೇಷನ್ ನೋಡ್ತಾ ಇದ್ರೆ
ಖಂಡಿತ ನಮ್ಮನ್ನ ಮೇಲ್ ಸ್ಕ್ರೀನ್ ಬರೋ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ಮೇಡಮ್.
ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ತಿಳಿಸ್ಕೊಡ್ತೀರಾ.
ನಾವು ತಿಳಿಸ್ಕೊಡ್ತೀವಿ ಮ್ಯಾಮ್.
ನಿಮ್ದು ಆಫೀಸ್ ಬಂದ್ಬಿಟ್ಟು ಎಲ್ಲೆಲ್ಲಿದೆ ಸರ್?
ನಮ್ದು ಮೇನ್ ಬ್ರಾಂಚ್ ಬಂದು, ಮೇನ್ ಆಫೀಸ್ ಬಂದು Malleshwaram madam. Branch office 2 office ಇದೆ ಮ್ಯಾಮ್.
ಓಕೆ, ಮೇನ್ ಬ್ರಾಂಚ್ ಬಂದು ಮಲ್ಲೇಶ್ವರಮ್.
ಮಲ್ಲೇಶ್ವರಂ ಮೇಡಮ್.
ಸೊ ಅವರಿಗೆ ಪ್ಲಾನ್ ಎಲ್ಲ ಕಾಂಟ್ಯಾಕ್ಟ್ ಮಾಡಿ, ಪ್ಲಾನ್ ಎಲ್ಲ ಓಕೆ ಆಯ್ತು ಅಂದ್ರೆ ನಿಮ್ಮನ್ನ ಅವರು ಕಾಂಟ್ಯಾಕ್ಟ್ ಮಾಡಿ, ಸೊ ಆಮೇಲೆ ನೋಡೋದಕ್ಕಾದ್ರೆ ಆಫೀಸ್.
ಕಾಂಟ್ಯಾಕ್ಟ್ ಮಾಡ್ಬೋದು ಮ್ಯಾಮ್. ನಾವು ಎಕ್ಸಿಕ್ಯೂಟಿವ್ ಮಾಡ್ತೀವಿ ಮೇಡಮ್. ನಮ್ಮನ್ನ ಮೀಟ್ ಮಾಡಕ್ಕೆ ಆಫೀಸ್ ಬರ್ಬೋದು.
ಓಕೆ ಓಕೆ. ನಿಮ್ ಬ್ಯಾಕ್ ಸೈಡ್ ಇರೋದೆಲ್ಲ ಏನು ಸರ್ ಅದು?
ಮೇಡಮ್ ನೋಡಿ ಮೇಡಮ್, ಇವೆಲ್ಲ ಮೆಟೀರಿಯಲ್ಸ್ ಮೇಡಮ್. ಈ ಮೆಟೀರಿಯಲ್ಸ್ ಯೂಸ್ ಮಾಡ್ಕೊಂಡು ನಾವು ವೆಡ್ಡಿಂಗು ಮತ್ತೆ ಎಲ್ಲ ಆನಿವರ್ಸರೀಸ್ಗೆ ಇದನ್ನೇ ಮಾಡ್ತಾ ಇದೀವಿ ಮ್ಯಾಮ್, ಎಲ್ಲ ಫಂಕ್ಷನ್ಸ್ಗೆ.
ಹಾಂ ಹಾಂ ಓಕೆ, ಡಿಪೆಂಡ್ಸ್ ಆನ್ their decoration ಮೇಲೆ ಪ್ರೈಸಸ್ಸು ವೇರಿ ಆಗುತ್ತೆ.
ಹೌದು ಮ್ಯಾಮ್.
But starting
It's basic ಅಂತ ಬಂದೆ ಇದು ನಮ್ಮಲ್ಲಿ 2500 ಸ್ಟಾರ್ಟ್ ಆಗುತ್ತೆ.
2500 ಇಂದ ಕೂಡ start ಆಗುತ್ತೆ, depends.
It depend on the designs ma'am, depend on the season ma'am.
so ಅವ್ರು ಏನೇನು ಕೇಳ್ತಾರೆ ಅದ್ರ ಮೇಲೆ ಪ್ರೈಸಸ್ ಕೂಡ ವೇರಿ ಆಗ್ತಾ ಹೋಗುತ್ತೆ.
ಅದರ ಮೇಲೆ ವೇರಿಯಂಟ್ ಆಪ್ಷನ್.
ಓಕೆ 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 ಸರ್, ಇವಾಗ ನೀವು 2500 ಇಂದ ಸ್ಟಾರ್ಟಿಂಗ್ ಪ್ಯಾಕೇಜ್ ಅಂತ ಅಂದ್ರಿ.
ಹೌದು ಮ್ಯಾಮ್,
ಸೊ I think ಇದು ತುಂಬಾನೇ ವೆರಿ ಬೆಸ್ಟ್ ಬಜೆಟ್ ಅಂತಾನೆ ಹೇಳ್ಬೋದು.
ಹೌದು. Because ನಮ್ಮಲ್ಲಿ ಎಲ್ಲ ಇನ್ ಹೌಸ್ ಇದೆ ಮೇಡಮ್. ಇನ್ ಹೌಸ್ ಇದರಿಂದ ನಾವು ಈ ಪ್ರೈಸ್ನ ನಾವು ಮಾಡ್ತಾ ಇದೀವಿ
ಇನ್ನೊಂದು ಎಷ್ಟು ಜನ ನಿಮ್ಮ ಹತ್ರ ಇದ್ದಾರೆ ಸರ್?
ಮ್ಯಾಮ್. ಡೈಲಿ ಬೇಸಿಕಲ್ಲಿ ನಮಗೆ 250 ಮೆಂಬರ್ಸ್ ಮೇಲೆ, ಮೋರ್ ದೆನ್ 250 ಮೆಂಬರ್ಸ್ ಇದ್ದಾರೆ ಮೇಡಮ್.
ನಿಮ್ಮ ಹತ್ರ ಎಷ್ಟು ಜನ ವರ್ಕ್ ಮಾಡ್ತಾರೆ sir ಇವಾಗ?
Ma'am, more than 250 members daily basis ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ madam.
More than 250 members.
Yes ma'am, more than 250 members daily basis ಅಲ್ಲಿ.
Okay sir, ನೀವು ಹೇಳಿದ್ರಿ ನಿಮಗೆ 18 ಇಯರ್ಸ್ ಇಂದ ಎಕ್ಸ್ಪೀರಿಯನ್ಸ್ ಇದೆ ಅಂತ.
ಹೌದು ಮೇಡಮ್, ಹೌದು ಹೌದು ಹೌದು
ಸೊ ಹಾಗಾದ್ರೆ ಕಸ್ಟಮರ್ಸ್ ತುಂಬಾನೇ ಇರ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಹೌದು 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 ಮ್ಯಾಮ್.
ಎಷ್ಟು ಜನ ಕಸ್ಟಮರ್ನ ಕ್ಯಾಚ್ ಅಪ್ ಮಾಡಿದ್ದೀರಾ ಸರ್?
ಇದು ನಾವು ಯೂಶಲಿ ಸೀಸನ್ ಅಲ್ಲಿ ನೋಡಿದ್ರೆ 250 plus weddings ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಇದು ಆನ್ ಆನ್ ಆವರೇಜ್ ಇದು ಬಂದು ಇಯರ್ಲಿ ನೋಡಿದ್ರೆ ನಾವು ಮೋರ್ ದೆನ್ 500 ಫಂಕ್ಷನ್ಸ್ ಮಾಡ್ತಾ ಇದೀವಿ madam.
ಹ್ಮ್ More than 500 functions yearly ಮಾಡ್ತೀರಾ?
Yes ma'am, ಇಯರ್ಲಿ ಮಾಡ್ತಾ ಇದೀವಿ ಮೇಡಮ್.
ಓಕೆ ಓಕೆ. ಅಂದ್ರೆ ರಿಪೀಟೆಡ್ ಕಸ್ಟಮರ್ಸ್, ರೆಫರೆನ್ಸ್ ಕಸ್ಟಮರ್ಸ್ ಎಲ್ಲರೂ ಇದ್ದಾರೆ ಸರ್ ನಿಮಗೆ?
ನಮ್ಮಲ್ಲಿ ರೆಫರೆನ್ಸ್ ಕಸ್ಟಮರ್ಸ್ ಬರ್ತಾ ಇದ್ದಾರೆ, ರಿಪೀಟೆಡ್ ಕಸ್ಟಮರ್ಸು ಜಾಸ್ತಿ ಇದ್ದಾರೆ ಮೇಡಮ್.
ಜಾಸ್ತಿ ಇದ್ದಾರೆ Because ಅವರಿಗೆ ನಿಮ್ದು ಇಷ್ಟ ಆಗಿ ಮತ್ತೆ ರಿಪೀಟ್ ಮಾಡಿಸ್ಕೊಳ್ತಾರೆ.
ಹೌದು ಮೇಡಮ್. ನಮ್ಮ ಸರ್ವೀಸು ಇಷ್ಟ ಆಗಿ ನಮ್ಮಲ್ಲಿ ರಿಪೀಟೆಡ್ ಕಸ್ಟಮರ್ಸ್ ಇದ್ದಾರೆ ಮೇಡಮ್.
ಓಕೆ ಓಕೆ ಓಕೆ. ನಿಮ್ದು ಈವೆಂಟ್ಸ್ ಅಂತ ಬಂದ್ರೆ ಈಗ ನಾನು ಏನು ವಿಡಿಯೋ ಸ್ಕ್ರೀನ್ ಮೇಲೆ ರನ್ ಆಗ್ತಾ ಇದೆ ಅದೆಲ್ಲ ಈವೆಂಟ್ಸ್?
ಇವೆಲ್ಲ ನಾವು ಮಾಡಿರೋ ಇದು ಬಂದು ಈವೆಂಟ್ಸು, ಇದು videos madam.
Okay,
more than ಬಂದ್ರೆ ಈಗ ನೋಡಿದ್ರೆ ನಿಮ್ದು ಕ್ಯಾಟರಿಂಗ್ ಅಂತ ನೋಡ್ಬೋದು, ಮತ್ತೆ ಫೋಟೋಗ್ರಫಿ ಅಂತ ಬರುವಾಗ ಪ್ರೀ ವೆಡ್ಡಿಂಗ್ ಮಾಡ್ತಾ ಇದೀವಿ, ವೆಡ್ಡಿಂಗ್ ಶೂಟ್ಸ್ ಮಾಡ್ತಾ ಇದೀವಿ, ಮತ್ತೆ ಪೋಸ್ಟ್ ವೆಡ್ಡಿಂಗು ಮಾಡ್ತಾ ಇದೀವಿ ಮೇಡಮ್.
ಪೋಸ್ಟ್ ವೆಡ್ಡಿಂಗ್ ಕೂಡ ಮಾಡ್ತೀರಾ?
ಪೋಸ್ಟ್ ವೆಡ್ಡಿಂಗು ಮಾಡ್ತಾ ಇದೀವಿ.
ಸೊ ಎಲ್ಲ ತರದ್ದು ಮಾಡ್ತೀರಾ?
ಹೌದು ಹೌದು.
ಫೋಟೋಗ್ರಫಿ ಅಂತ ಬಂದ್ರೆ, ಕ್ಯಾಟ್ರಿಂಗ್ ಅಂತ ಬಂದ್ರೆ ಅವ್ರು ಏನ್ ಕೇಳ್ತಾರೆ ಅದೇ ರೀತಿ ಎಲ್ಲ ಮಾಡ್ಕೊ.
ಕ್ಯಾಟರಿಂಗ್ ಅಂತ ಬಂದ್ರೆ ವೆಜ್ಜು ನಾನ್ ವೆಜ್ ಎರಡೂ ಮಾಡ್ತಾ ಇದೀವಿ ಮೇಡಮ್.
ಓ, ವೆಜ್ ನಾನ್ ವೆಜ್ ಎಲ್ಲ ಕೂಡ ಇರುತ್ತಾ? okay.
Veg non veg ಎರಡೂ ಇದೆ ಮೇಡಮ್.
ಇಲ್ಲಿ ನಾವೇನು ವಿಡಿಯೋದಲ್ಲಿ ನೋಡ್ತಿದ್ದೀವಿ ಅದೆಲ್ಲ ಬಂದ್ಬಿಟ್ಟು ನಿಮ್ದೇ ಮ್ಯಾನೇಜ್ಮೆಂಟ್ ಇರುತ್ತೆ, ಇವೆಂಟ್ ನಿಮ್ದೇ ಮ್ಯಾನೇಜ್ಮೆಂಟ್ ಆಗಿರುತ್ತೆ.
ಹೌದು ಮೇಡಮ್, ಹೌದು ಹೌದು. ನಾವು ಇದು ನಮ್ಮದೇ ಎಲ್ಲ ಟೀಮಿಂದ ಮಾಡಿರೋದು madam.
Okay okay okay, super sir. Okay, thank you sir.
Thank you ma'am.